ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಆರ್ಸಿಬಿಯ ಹನ್ನೊಂದು ಜನ ದುರಂತಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ಆಗ್ರಹಿಸಿ ಮನವಿ ಸಲ್ಲಿಕೆ. ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್‌ಸಿಬಿ ವಿಜಯೋತ್ಸವ ಕಾಲ್ತುಳಿತ ಪ್ರಕರಣದ ಹಿನ್ನೆಲೆ ಹನ್ನೊಂದು ಜನ ಮೃತರ ನೇರ ಹೊಣೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಇವರಿಂದಲೇ ಈ ದುರಂತ ಸಂಭವಿಸಿದೆ. ಹೌದು ವೀಕ್ಷಕರೇ, ಸಿಎಂ ಅವರು ಯಾವುದೇ ಪೊಲೀಸ್ ಅನುಮತಿ ಇಲ್ಲದೆ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಆರ್ಡರ್ ಎಂದು ಹಿರಿಯ ಪೊಲೀಸ್ ಕಮಿಷನರ್ ಬಿ ದಯಾನಂದ ಅವರಿಗೆ ಒತ್ತಾಯಿಸಿ ಆರ್‌ಸಿಬಿ ವಿಜಯೋತ್ಸವ ವಿಧಾನಸೌಧ ಮುಂದೆ ಅದ್ದೂರಿಯಾಗಿ ಆಚರಿಸಿದ ಹಿನ್ನೆಲೆ ದುರಂತಕ್ಕೆ ಕಾರಣೀಭೂತರಾದರು ಸಿಎಂ ಸಿದ್ದರಾಮಯ್ಯ ಸರ್ಕಾರ. ಇನ್ನೊಂದು ಕಡೆ ವಿರಾಟ್ ಕೊಹ್ಲಿ ಆಪ್ತ ಗೆಳೆಯನಾದ ನಿಖಿಲ್ ಸೋಸಲೆ ಅವರು ಆರ್ಸಿಬಿಗೆ ಟಿಕೆಟ್ ಫ್ರೀ ಎಂದು ಮಾಧ್ಯಮಕ್ಕೆ ಹೇಳಿದಾಗ ರಾಜ್ಯದಾದ್ಯಂತ ಕ್ರಿಕೆಟ್ ಅಭಿಮಾನಿಗಳು ಆರ್‌ಸಿಬಿ ವಿಜಯೋತ್ಸವಕ್ಕೆ ತಂಡೋಪತಂಡವಾಗಿ ಹರಿದು ಬಂದ ಹಿನ್ನೆಲೆ ಪೊಲೀಸ್ ಅಧಿಕಾರಿಗಳ ಕೊರತೆಯಿಂದ ಪೊಲೀಸ್ ಅಧಿಕಾರಿಗಳಿಗೆ ಜನರನ್ನ ಕಂಟ್ರೋಲ್ ಆಗದೆ ಇರುವ ಕಾರಣ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಅಮಾಯಕರು ದುರಂತಕ್ಕೀಡಾಗಿದ್ದಾರೆ. ವೀಕ್ಷಕರೇ, ವಿರಾಟ್ ಕೊಹ್ಲಿ ಆಪ್ತ ಗೆಳೆಯನಾದ ನಿಖಿಲ್ ಸೋಸಲೆ ಅವರು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಇವರೆಲ್ಲರೂ ಕೂಡ ತಮ್ಮ ಸ್ವಾರ್ಥಕ್ಕಾಗಿ ಆರ್ಸಿಬಿಯ ವಿಜಯೋತ್ಸವ ಆಚರಣೆ ಮಾಡಿಕೊಂಡು ತಾವು ಮಾಡಿರುವ ತಪ್ಪಿಗಾಗಿ ಕೊನೆಗೆ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ ಸೇರಿ ಐದು ಮಂದಿ ಅಧಿಕಾರಿಗಳ ಅಮಾನತು ಮಾಡಿ ಆದೇಶವನ್ನು ಕೂಡ ರದ್ದುಗೊಳಿಸಬೇಕು ಅಂತ, ಎಂದಿನಂತೆ ಕಾರ್ಯನಿರ್ವಹಿಸಲು ಅನುಮತಿ ಕೊಡಬೇಕು ಅಂತ ಒತ್ತಾಯಿಸಿ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಹಾಗೂ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಎಸ್ ಹೂಗಾರ್ ಇವರ ನೇತೃತ್ವದಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ರಾಜ್ಯ ಸರ್ಕಾರ ಹನ್ನೊಂದು ಜನ ಮೃತ ಶವವನ್ನು ಇಟ್ಕೊಂಡು ವಿಧಾನಸೌಧದಲ್ಲಿ ಲಕ್ಷಾಂತರ ಜನರ ಮುಂದೆ ಆರ್ಸಿಬಿ ಕಪ್ಪಿಗೆ ಮುತ್ತು ಕೊಟ್ಟು ವಿಜಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿದ್ರು. ಇವರಿಗೆ ಹನ್ನೊಂದು ಜನ ಮೃತ ಶವವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡೋದಕ್ಕೆ ಇವರಿಗೆ ಮನಸ್ಸಾದ್ರೂ ಹೇಗ್ ಬಂತು ಎನ್ನುವುದು ಜನರ ಪ್ರಶ್ನೆಯಾಗಿದೆ. ಅಂದಪ್ಪ ಕೋಳೂರ, ಕೊಪ್ಪಳ.
ವಿರಾಟ್ ಕೊಹ್ಲಿ ಅವರ ಗೆಳೆಯನಾದ ನಿಖಿಲ್ ಸೋಸ್ಲೆ ಅವರು ಇವತ್ತು ಬೆಂಗಳೂರು ಆರ್ ಸಿ ಬಿ ತಂಡದಲ್ಲಿ ನಡೀತೆ ಅಂದ್ರೆ ಇವತ್ತು ಅಗದಿ ತಮ್ಮ ಆರಂಭ ಇವತ್ತು ತಮ್ಮ ಗೆಲುವಿಗಾಗಿ ಒಂದು ಖುಷಿಯಿಂದ ಟಿಕೆಟ್ ಫ್ರೀ ಅಂತ ಹೇಳಿಬಿಟ್ರು ಅವರು. ಫ್ರೀ ಅಂತ ಹೇಳಿದ ಕಾರಣಕ್ಕೆ ಇವತ್ತು ಇಡೀ ತಂಡ ಎಲ್ಲ ರಾಜ್ಯಾದ್ಯಂತ ಎಲ್ಲ ಕಡೆ ಜನ ಒಂದು ಗದ್ದಲಾಗ್ಬಿಡ್ತು. ಗದ್ದಲಾಗಿ ಇವತ್ತು ಇವ್ರು ಏನು ಮಾಡ್ತಾರೆ, ಸರ್ಕಾರ ದಿಢೀರನ ಒಂದು ಹುಮ್ಮಸ್ಸದಿಂದ ನಾವು ವಿಧಾನಸಭೆಯಲ್ಲೇ ನಾವು ಕಾರ್ಯಕ್ರಮ ಇಟ್ಟು ಆಯೋಜನೆ ಮಾಡಿದ್ವಿ, ಅಲ್ಲಿ ಬರ್ರಿ ಅಂತ ಹೇಳ್ಬಿಟ್ರು. ಇವ್ರಿಗೆ ಸಿ ಎಂ ಆರ್ಡರ್ ಆಗೈತಿ, ಈಗ ಪೊಲೀಸರು ಸಿಬ್ಬಂದಿ ಏನೈತಿ ಬ್ಯಾಡ್ರ ನಮ್ಗೆ ಸಮಯ ಕೊಡಿ ಅಂದ್ರೆ ಸಮಯ ಕೊಡದಾನ ಸಿ ಎಂ ಆರ್ಡ್ರ್ ಅಂತ ಹೇಳ್ಬಿಟ್ರು. ಸಿ ಎಂ ಆರ್ಡ್ರ್ ಅಂದಾಗ ಇವ್ರು ಪೊಲೀಸ್ ನಿಯೋಜನೆ ಮಾಡೋಕ್ಕಾಗಲಿಲ್ಲ. ಕಾಲು ತುಳಿತದಿಂದ ಹನ್ನೊಂದು ಮಂದಿ ಸತ್ರು. ಸ ಹನ್ನೊಂದು ಮಂದಿ ಸತ್ರು ಅಂದರೆ ಅವ್ರು ತಪ್ಪಲ್ಲ, ಏನು ಇವತ್ತು ಒಂದು ಪೊಲೀಸರು ತಪ್ಪಲ್ಲ, ಅಧಿಕಾರಿಗಳ ತಪ್ಪ, ದಯಾನಂದ ಆನಂದ ತಪ್ಪಲ್ಲ. ಇವ್ರ ತಪ್ಪಿನಿಂದ ಸರ್ಕಾರಿ ತಪ್ಪಲ್ಲಿಂದ ಇವತ್ತು ಪೊಲೀಸರು ಏನು ಅಧಿಕಾರಿಗಳ ಅಮಾನತಾದ್ರಲ್ಲ, ಪೂರ್ಣ ಇವತ್ತು ಅವ್ರನ್ನ ಅಮಾನತಾದ ಮಾಡಿದ್ದನ್ನು ರದ್ದುಗೊಳಿಸ್ಬೇಕು. ಸೀದಾ ಅವ್ರನ್ನ ಎಲ್ಲೆಲ್ಲಿ ಕಾರ್ಯನಿರ್ವಹಿಸುತ್ತಿದ್ರು ಅವ್ರು ಕಾರ್ಯನಿರ್ವಹಿಸಕ್ಕೆ ಕೈ ಬಿಡ್ಬೇಕು. ಇಲ್ಲಾಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಯಾಕೆ ಸರ್ಕಾರ ಮಾಡಿದ ತಪ್ಪಿಗೆ ಯಾವ್ದೋ ಯಾರ್ದೋ ಜಾತ್ರೆ ಎಲ್ಲ ಮಂದಿ ಜಾತ್ರೆ ಮಾಡಾರ ಇವ್ರು, ಅದ್ರಾಗ ಪೋಸ್ ಕೊಟ್ಟು ಇವ್ರು ಅಂದೇ ಒಂದು ಏನೋ ಮಾಡಿ ಅವ್ರು ಏನೋ ಮಾಡ್ಕೊಂತ ಓಡೋದ್ರಿಂದ ಸ ಅದು ಆರ್ತಿರಲ್ಲ. ಈಗ ಅದನ್ನ ಕೂಡಲೇ ಅಧಿಕಾರಿಗಳಿಂದ ಚ ಇದನ್ನ ತಗೋ ರದ್ದುಗೊಳಿಸ್ಬೇಕು ಎಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ.
ಸಿದ್ದರಾಮಯ್ಯ ಸಾಹೇಬರು, ಇದು ಒಂದು ಕ್ರಿಕೆಟ್ ಜೂಜು ಬೆಟ್ಟಿಂಗ್ ಆಟ ಇದು. ಈ ಅಂತ ಒಂದು ಬೆಟ್ಟಿಂಗ್ ಆಟನ ಸನ್ಮಾನ ಮಾಡ್ರಂತಂದ್ರ ನಾಳೆ ಇಸ್ಪೆಟ್ ಆಟನು ಇವ್ರು ಸನ್ಮಾನ ಮಾಡ್ತಾರ. ಅದಕ್ಕ ಇವ್ರು ಸನ್ಮಾನ ಮಾಡೋದ್ರೊಳಗ ಈ ತಮ್ಮ ತಪ್ಪನ್ನ ಪೊಲೀಸ್ ಅಧಿಕಾರಿಗಳ ಮೇಲೆ ಹಾಕಿ ಅವ್ರನ್ನ ಅಮಾನತುಗೊಳಿಸ್ಯಾರ. ಶೀಘ್ರದಲ್ಲೇ ಅವರ ಅಮಾನತನ್ನ ಕ್ಯಾನ್ಸಲ್ ಮಾಡಬೇಕು. ಇದ್ರ ಬಗ್ಗೆ ನಾವು ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೀವಿ. ಯಾಕಂದ್ರೆ ಇವರು ಅಮಾನತನ್ನ ರದ್ದುಗೊಳಿಸ್ತಾ ಇದ್ರೆ ನಾವು ನಾಳೆ ರಾಜ್ಯಾದ್ಯಂತ ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟವನ್ನ ಮಾಡಿ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕಾಗತ್ತ. ಶೀಘ್ರದಲ್ಲಿ ಅವರ ಅಮಾನತನ್ನ ರದ್ದುಗೊಳಿಸಿ ಅವರನ್ನ ಕಾರ್ಯನಿರತರನ್ನಾಗಿ ಮಾಡಿ ಅವರು ತಮ್ಮ ತಮ್ಮ ಹುದ್ದೆಯಲ್ಲಿ ಮುಂದರಿಬೇಕಂತ ಹೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಆರ್ ಸಿ ಬಿ ತಂಡದ ಕ್ರಿಕೆಟ್ ಆಟದಿಂದ ಇವತ್ತು ರಾಜ್ಯದಲ್ಲಿ ದೊಡ್ಡ ಅನಾಹುತ ಸಂಘಟನೆ ನಡಿಬೇಕಾಗೈತಿ. ಯಾಕೆ ನಡೀತು ಅಂತಂತಂದ್ರ ಇವತ್ತು ಆರ್ ಸಿ ಬಿ ತಂಡದವರು ಕ್ರಿಕೆಟ್ ಆಡ್ಬೇಕಾದ್ರೆ ಯಾವ ಪರ್ಮಿಷನ್ ಇಲ್ದಾನ ಕ್ರಿಕೆಟ್ ಆಟ ಆಡಿದ್ರು. ಅದು ಒಂದ್ ಒಂದ್ ತಪ್ಪು. ಎರಡನೇದ್ದು, ಸಿಎಂ ಸಾಹೇಬರು ಇವತ್ತು ಕ್ರಿಕೆಟ್ ಸ್ಟೇಡಿಯಂ ನಿಂದ ದಿಢೀರ್ನೆ ಇಲ್ಲಿ ವಿಧಾನಸೌಧ ಮುಂದ ಸನ್ಮಾನ ಸಮಾರಂಭ ಇಟ್ಕೊಂತು. ಆ ಸನ್ಮಾನ ಸಮಾರಂಭವನ್ನ ಪೊಲೀಸ್ ಅಧಿಕಾರಿಗಳು ಎರಡು ದಿವಸ ಮುಂದಾಕ್ರಿ, ನಮ್ಗೆ ಪೊಲೀಸ್ ಬಂದೋಬಸ್ತ್ ಕೊಡಾಕ ಹೆಚ್ಚುವರಿ ಪೊಲೀಸರು ಕರೆಸ್ಬೇಕಾಗತ್ತ, ಅದಕ್ಕೆ ನೀವು ಒಂದ್ ನಮಗೆ ಎರಡು ದಿವಸ ಟೈಮ್ ಕೊಡ್ರಿ ಅಂತ ಕೇಳಿದಕ್ಕೆ ಇದು ಸಿಎಂ ಆದೇಶ ಅಂತ ಹೇಳ್ಕಾಟ ನೀವು ಅವ್ರಿಗೆ ಗದರಿಸಿದ್ದರಿಂದ ಅದು ಪೊಲೀಸರು ಬಂದೋಬಸ್ತ್ ಮಾಡೋದಕ್ಕ ಸ್ವಲ್ಪ ಪೊಲೀಸ್ ಬಂದೋಬಸ್ತ್ ಕಡಿಮೆ ಆಯ್ತು, ಅಲ್ಲಿ ಕಾಲು ತೊಳ್ತಾಯ್ತು. ನೀವು ತಪ್ಪು ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಯಾಕ್ರಿ ಅಮಾನತ್ ಮಾಡಿದ್ರಿ? ಈ ನೀವು ನಿಮ್ಮ ತಪ್ಪು ಪೊಲೀಸರಿಗೆ ಹಾಕಕ್ ಹೋಗ್ಬೇಡ್ರಿ. ನೀವು ನಿಮ್ಮ ತಪ್ಪನ್ನ ನೀವ ತಿದ್ಕೋಬೇಕು. ಇವತ್ತು ರಾಜ್ಯದ ಜನತೆ ಎಲ್ಲ ನೋಡೈತಿ ಟಿವಿ ಮಾಧ್ಯಮದೊಳಗ, ಯಾರು ಏನು ತಡ್ರಿಲ್ಲ, ಎಲ್ಲರೂ ಅದರ ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕಾಗತ್ತೆ. ಇನ್ನ ಯಾಕಂತಂದ್ರ ನೀವು ಅಮಾನತುಗೊಳಿಸಿದಂತ ಪೊಲೀಸ್ ಅಧಿಕಾರಿಗಳನ್ನ ಶೀಘ್ರದಲ್ಲಿ ಇವತ್ತು ಅವರನ್ನ ಕಾರ್ಯನಿರತರನ್ನಾಗಿ ಮಾಡಬೇಕು, ಅವರ ಅಮಾನತನ್ನ ರದ್ದುಗೊಳಿಸಬೇಕು. ಒಂದ್ ವೇಳೆ ರದ್ದುಗೊಳಿಸ್ತಾ ಇದ್ರ ಇಡೀ ಸ ರಾಜ್ಯದ ರೈತರು ಎಲ್ಲರೂ ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡಿ ನಿಮ್ಮ ಸಿಎಂ ಸ್ಥಾನದಿಂದ ಕೆಳಗಿಳಿಸುವ ಮಟ್ಟ ಮಟ್ಟನು ನಾವು ಹೋರಾಟ ಮಾಡಬೇಕಾಗತ್ತ. ಇದಕ್ಕೆ ಕೂಡಲೇ ಎಚ್ಚೆತ್ತು ಅವರನ್ನು ಅಮಾನತ್ ರದ್ದುಗೊಳಿಸಿ ಇವತ್ತು ಅವರನ್ನು ಕಾರ್ಯನಿರತರನ್ನಾಗಿ ಮಾಡಬೇಕಂತ ನಾನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೇನೆ.
ಹೆಸರು?
ಬಸವರಾಜ್ ಹುಗಾರು, ರೈತ ಸಂಘದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು.